ಯೋಗಾಸನಗಳಲ್ಲಿ ಬಹಳ ಮುಖ್ಯವಾದಂತಹ ಒಂದು ಯೋಗಾಸನ ವೃಕ್ಷಾಸನ. ವೃಕ್ಷ ಅಂತ ಹೇಳಿದರೆ ಮರ ಅಂತ ಅರ್ಥ, ಟ್ರೀ ಅಂತ ಅರ್ಥ. ವೃಕ್ಷಾಸನ ಮಾಡುವುದರಿಂದ ಬಹಳ ಪ್ರಯೋಜನವನ್ನು ಪಡ್ಕೊಳ್ಬೋದು. ಕಾಲಿನ ಬಲವನ್ನು ಪಡಿಸಿಕೊಳ್ಳಿಕ್ಕೆ, ಸ್ಟ್ರೆಂಥೆನ್ಸ್ ಮಾಡ್ಕೊಳ್ಳೋದಕ್ಕೆ ಈ ಆಸನ ಸಹಾಯಕ್ಕೆ ಬರ್ತದೆ. ಏಕಾಗ್ರತೆ ಸಾಧಿಸಲಿಕ್ಕೂ ತುಂಬ ಉಪಯುಕ್ತವಾದಂಥ ಆಸನ. ಒಂದು ಸಾರಿ ವೃಕ್ಷಾಸನ ಮಾಡುವುದು ಹೇಗೆ ಅಂತೇಳಿ ನಾವು ಗಮನಿಸುವ, ಅಭ್ಯಾಸ ಮಾಡುವ ಪ್ರಯತ್ನವನ್ನು ಮಾಡುವ. ವೃಕ್ಷಾಸನ ಸ್ಥಿತಿ, ಕಾಲುಗಳು ಜೋಡಿಸಿರಬೇಕು. ಸ್ಥಿತಿಯಲ್ಲಿ 3 ಸಾರಿ ಉಸಿರಾಟ ಮಾಡಿ, ಸಹಜವಾದ ಉಸಿರಾಟ ನಡೀತಾ ಇರಲಿ. ಬಹಳ ಕಾಮಾಗಿ ಕೂಲಾಗಿ ಈ ಆಸನವನ್ನು ನಾವು ಪ್ರಯತ್ನ ಮಾಡಬೇಕು. ಪ್ರಾರಂಭದಲ್ಲಿ ಗೋಡೆಯ ಸಹಾಯವನ್ನು ಪಡ್ಕೊಂಡು ಸಹ ಪ್ರಯತ್ನ ಮಾಡ್ಬೋದು. ಈಗ ಶ್ವಾಸ ಬಿಡುತ್ತಾ ಎಡಕಾಲು ಮಡಚಿ ಬಲಕಾಲಿನ ತೊಡೆಯ ಮೇಲಿಡಿ. Exhale, fold your left leg, keep root of the right thigh. ಶ್ವಾಸ ತೆಗೆದುಕೊಳ್ಳುತ್ತಾ ಕೈಗಳನ್ನು ಮೇಲೆತ್ತಿ ಅಂಗೈ ಜೋಡಿಸಿ ನಮಸ್ಕಾರ ಸ್ಥಿತಿಯಲ್ಲಿ ಆರಾಮವಾಗಿ ಉಸಿರಾಟ ಮಾಡುತ್ತಾ ಒಂದು 5 ಸಾರಿ ಉಸಿರಾಟ ಮಾಡಬೇಕು. ಚೆನ್ನಾಗಿ ನಮ್ಮ ಸಾಮರ್ಥ್ಯಕ್ಕೆ ತಕ್ಕ ಹಾಗೆ ಉಸಿರಾಟ ಮಾಡಿದರೆ ಸಾಕು. ಶ್ವಾಸ ಬಿಡುತ್ತಾ ಕೈಗಳನ್ನು ಕೆಳಗೆ ತನ್ನಿ. ಶ್ವಾಸ ತಗೊಳ್ತಾ ಎಡಕಾಲನ್ನು ಚಾಚಿ. ನಾರ್ಮಲ್ ಬ್ರೀದಿಂಗ್ 2-3 ರೌಂಡ್ಸ್, ಸಹಜವಾದ ಉಸಿರಾಟ. ಮತ್ತೊಮ್ಮೆ ಇದೇ ವಿನ್ಯಾಸವನ್ನು ಇನ್ನೊಂದು ಬದಿಯಲ್ಲಿ ಸಹ ಅದೇ ಕ್ರಮದಲ್ಲಿ ಅಭ್ಯಾಸ ಮಾಡಬೇಕು. ಎಲ್ಲ ಯೋಗಾಸನಗಳು ಎರಡು ಬದಿಯನ್ನು ಸಹ ಕಂಪ್ಲೀಟ್ ಮಾಡುವಂಥದ್ದು, ಆಗ ಮಾತ್ರ ಆಸನದ ಕಂಪ್ಲೀಟ್ ಆದಾಗೆ ಆಗುವಂಥದ್ದು. ಈಗ ಶ್ವಾಸ ಬಿಡುತ್ತಾ ಬಲಕಾಲು ಮಡಚಿ ಎಡಕಾಲಿನ ತೊಡೆಯ ಮೇಲಡಿ. Exhale, fold the right leg, keep root of the left thigh. ಶ್ವಾಸ ತೆಗೆದುಕೊಳ್ಳುತ್ತಾ ಕೈಗಳು ಮೇಲೆತ್ತಿ ಅಂಗೈಗಳು ಜೋಡಿಸಿ, ಅಂಗೈಯನ್ನು ಜೋಡಿಸ್ತಾ ಮುಂದೆ ನೋಡುತ್ತಾ 5 ಸಾರಿ ಉಸಿರಾಟ ಮಾಡಿ. ಚೆನ್ನಾಗಿ ಶ್ವಾಸ ತಗೊಂಡು ಶ್ವಾಸ ಬಿಡಿ. ಆರಾಮವಾಗಿ ಉಸಿರಾಟ ಮಾಡುತ್ತಾ 5 ಸಾರಿ ಉಸಿರಾಟ ಕಂಪ್ಲೀಟ್ ಆಗಲಿ. ಶ್ವಾಸ ಬಿಡುತ್ತಾ ಕೈಗಳ ಕೆಳಗೆ ತನ್ನಿ.
ಶ್ವಾಸ ತಗೊಳ್ತಾ ಕಾಲು ಚಾಚಿ ರಿಲ್ಯಾಕ್ಸ್ ಮಾಡಿ, ಕಾಲು ದೂರ ಬಿಡಿ, ಒಂದು ಪಾದದಷ್ಟು ದೂರ, ಕಣ್ಣು ಮುಚ್ಚಿ. ಸರಳವಾದ ವಿನ್ಯಾಸ, ಆದರೆ ಪ್ರಾರಂಭದ ದಿನದಲ್ಲಿ ಸ್ವಲ್ಪ ಕಷ್ಟ ಆಗ್ಬೋದು ಬ್ಯಾಲೆನ್ಸ್ ಮಾಡಲಿಕ್ಕೆ. ಅಭ್ಯಾಸ ಆಗ್ತಾ ಆಗ್ತಾ ಹೋದಾಗೆ ಕಾಲಿಗೆ ಸಹ ಸ್ಟ್ರೆಂತ್ ಬರ್ತಾ ಹೋಗ್ತದೆ, ಕಾಲಿನ ಮೇಲೆ ಹಿಡಿತ ಸಾಧಿಸಲಿಕ್ಕೆ ಸಾಧ್ಯ ಆಗ್ತದೆ. ಆಗಲೇ ನಾನು ಹೇಳಿದ ರೀತಿಯಲ್ಲಿ ಏಕಾಗ್ರತೆಯನ್ನು ವೃದ್ಧಿಸಲಿಕ್ಕೆ ಅಥವಾ ಏಕಾಗ್ರತೆಯನ್ನು ಸಾಧಿಸಲಿಕ್ಕೆ ಈ ಆಸನ ಬಹಳ ಉಪಯುಕ್ತವಾದಂಥ ಆಸನ. ದೀರ್ಘ ಸಮಯದಲ್ಲಿ ಸಹ ಇದನ್ನು ನಿಲ್ಲುವಂಥ ಪ್ರಯತ್ನವನ್ನು ಮಾಡ್ಬೋದು ಸುದೀರ್ಘವಾಗಿ. ಅದೇ ರೀತಿ ಈ ಆಸನ ಮಾಡ್ತಾ ಹೋದಾಗೆ ಸಹಜವಾಗಿ ನಮ್ಮ ದೇಹ ಸ್ಟಡಿನೆಸ್ ಆಗ್ತಾ ಹೋಗ್ತದೆ, ಸ್ಥಿರತೆ ಬರಲಿಕ್ಕೆ ಸಾಧ್ಯ ಆಗ್ತದೆ. ದೇಹಕ್ಕೆ ಮತ್ತು ಮನಸ್ಸಿಗೆ ಹತೋಟಿ ಸಾಧಿಸಲಿಕ್ಕೆ ಈ ಅಭ್ಯಾಸ ಸಹಾಯಕ್ಕೆ ಬರುವಂತಹ ಒಂದು ವಿನ್ಯಾಸ. ಆಸನದ ಹೆಸರು ವೃಕ್ಷಾಸನ. ವಿದ್ಯಾರ್ಥಿಗಳು ದಿನಾಲೂ ಈ ಆಸನವನ್ನು ಮಾಡಬೇಕು. ವಿದ್ಯಾರ್ಥಿಗಳಿಗೆ ಏಕಾಗ್ರತೆಯನ್ನು ಸಾಧಿಸಲಿಕ್ಕೆ ಈ ಆಸನ ತುಂಬ ಪ್ರಯೋಜನಕ್ಕೆ ಬರುವಂತಹ ಆಸನ. ಹಾಗೆಂತೇಳಿ ಬಾಕಿಯವರು ಸಹ ಇದನ್ನು ಮಾಡೋದ್ರಿಂದ ಏನು ತಪ್ಪಿಲ್ಲ, ಎಲ್ಲರೂ ಮಾಡ್ಬೋದು. ಅರ್ಧಕಟಿ ಚಕ್ರಾಸನ ಇನ್ನೊಂದು ವಿಶೇಷವಾದಂಥ ಯೋಗಾಸನ. ಸಾಮಾನ್ಯವಾಗಿ ಬೆನ್ನು ನೋವು ಆಗುವಂಥದ್ದು, ಲೋವರ್ ಬ್ಯಾಕ್ ಏಕ್ ಇರುವಂಥದ್ದು, ಅಥವಾ ಒಂದಷ್ಟು ಮಂದಿಗೆ ಗೊತ್ತಿದ್ದೋ ಗೊತ್ತಿಲ್ಲದನೋ ಬೆನ್ನಿನ ಭಾಗದಲ್ಲಿ ವೀಕ್ನೆಸ್ ಆಗ್ತಾ ಇರುವಂಥದ್ದು ಸಾಮಾನ್ಯವಾಗಿ ಕಾಡುವಂತಹ ಸಮಸ್ಯೆ. ಅಂತಹ ಸಮಸ್ಯೆಯನ್ನು ದೂರ ಮಾಡೋದಕ್ಕೆ, ಯಾರಿಗಾದ್ರು ಇದ್ದರೆ ಸರಿ ಮಾಡಿಕೊಳ್ಳಿಕ್ಕೆ ಉಪಯುಕ್ತವಾದ ಆಸನ ಅರ್ಧ ಚಕ್ರಾಸನ. ಚಕ್ರ ಅಂತ ಹೇಳಿದರೆ ಎಲ್ಲರಿಗೂ ಗೊತ್ತಿದೆ, ಒಂದು ಸರ್ಕಲ್, ಒಂದು ರೌಂಡ್. ಇಲ್ಲಿ ದೇಹವನ್ನು ಅರ್ಧ ಸರ್ಕಲ್ ಅಥವಾ ಅರ್ಧ ರೌಂಡ್ ತನಕ ದೇಹವನ್ನು ಬಗ್ಗಿಸುವ ಒಂದು ಪ್ರಯತ್ನ. ಒಂದು ಸಾರಿ ಪ್ರಯತ್ನ ಮಾಡುವ, ಕಾಲುಗಳು ಜೋಡಿಸಿ ಸಹಜವಾಗಿ 3 ಸಾರಿ ಉಸಿರಾಟ ಮಾಡಿ. ನಾರ್ಮಲ್ ಬ್ರೀದಿಂಗ್ 3 ರೌಂಡ್ಸ್. ಸಹಜವಾದ ಉಸಿರಾಟ. ಶ್ವಾಸ ತೆಗೆದುಕೊಳ್ಳುತ್ತಾ ಬಲ ಕಾಲನ್ನು ಬಲಬದಿಗೆ ಒಂದು ಪಾದದಷ್ಟು ದೂರ ಬಿಡಿ. ಶ್ವಾಸ ಬಿಡುತ್ತಾ ಎರಡೂ ಅಂಗೈಗಳನ್ನು ಸೊಂಟಕ್ಕೆ ಸಪೋರ್ಟ್ ಆಗಿ ತಗೊಳ್ಳಿ. ಹೆಬ್ಬೆರಳು ಹಿಂದೆ ಇರಲಿ, 4 ಬೆರಳು ಮುಂದೆ ಇರಲಿ. ಪೂರ್ತಿ ಶ್ವಾಸ ತಗೊಳ್ಳಿ. ಶ್ವಾಸ ಬಿಡುತ್ತಾ ಮೆಲ್ಲನೆ ದೇಹವನ್ನು ಹಿಂದಕ್ಕೆ ಬಗ್ಗಿ, ಎಷ್ಟು ಸಾಧ್ಯನೋ ಅಷ್ಟೇ ಹಿಂದಕ್ಕೆ ಬಗ್ಗಿ, ತುಂಬ ಬೇಡ, ಟೂ ಮಚ್ ಬೆಂಡ್ ಮಾಡೋದು ಬೇಡ, ಆ್ಯಾವರೇಜ್ ಹಿಂದಕ್ಕೆ ಬಗ್ಗಿ. ಬಗ್ಗಿದ್ದುಕೊಂಡು 5 ಸಾರಿ ಉಸಿರಾಟ ಮಾಡಿ. ಈ ವಿನ್ಯಾಸದಲ್ಲಿ ಸ್ಟಡಿಯಾಗಿ ಸ್ಥಿರವಾಗಿದ್ದು 5 ಸಾರಿ ಉಸಿರಾಟ ಕಂಪ್ಲೀಟ್ ಮಾಡಿ.
5 ಸಾರಿ ಉಸಿರಾಟ ಆದ ನಂತರ ಶ್ವಾಸ ತೆಗೆದುಕೊಳ್ಳುತ್ತಾ ಮೇಲೆ ಬನ್ನಿ. ಶ್ವಾಸ ಬಿಡಿ, ಕೈಗಳು ಬಿಡಿ. ಪೂರ್ತಿ ಶ್ವಾಸ ತಗೊಂಡು ಶ್ವಾಸ ಬಿಡುತ್ತಾ ಬಲಕಾಲನ್ನು ಎಡಕಾಲಿಗೆ ಜೋಡಿಸಿ ರಿಲ್ಯಾಕ್ಸ್. ಕಾಲು ಸ್ವಲ್ಪ ದೂರ ಬಿಡಿ. ಕಣ್ಣು ಮುಚ್ಚಿ ಉಸಿರಾಟ ಗಮನಿಸ್ತಾ ಆಸನದ ಅನುಭವ, ಅದರ ಪ್ರಯೋಜನದ ಎಕ್ಸ್ಪೀರಿಯನ್ಸನ್ನು ಮನಸ್ಸಿಗೆ ತಂದುಕೊಳ್ಳುವಂತಹ ಪ್ರಯತ್ನವನ್ನು ಮಾಡಿ. ಈ ಆಸನ ಅಭ್ಯಾಸ ಆದ ನಂತರ, ಅಂದರೆ ಅರ್ಧ ಕಟ್ಟಿ ಚಕ್ರಾಸನದ ಅರ್ಧ ಚಕ್ರಾಸನ ಅಭ್ಯಾಸ ಆದ ನಂತರ ಪಾದ ಹಸ್ತಾಸನ ಅಂತೇಳಿ ಒಂದು ಆಸನವನ್ನು ಮಾಡಬೇಕು. ಪಾದ ಅಂತ ಹೇಳಿದರೆ ಎಲ್ಲರಿಗೂ ಗೊತ್ತಿದೆ, ನಮ್ಮ ಫುಟ್. ಹಸ್ತ ಅಂತ ಹೇಳಿದರೆ ಅಂಗೈ. ಪಾದದ ಅಡಿಯಲ್ಲಿ ಅಂಗೈಯನ್ನು ಊರಿ ಅಥವಾ ಅಂಗೈಯನ್ನು ಇಡುವಂತಹ ಒಂದು ಸ್ಥಿತಿ ಈ ವಿನ್ಯಾಸದಲ್ಲಿ. ಅದಕ್ಕೋಸ್ಕರ ಈ ವಿನ್ಯಾಸಕ್ಕೆ, ಆಸನಕ್ಕೆ ಪಾದ ಹಸ್ತಾಸನ ಅಂತ ಹೆಸರು. ಒಂದು ಸಾರಿ ಪ್ರಯತ್ನ ಮಾಡುವ. ಫಾರ್ವರ್ಡ್ ಬೆಂಡಿಂಗ್, ಮುಂದಕ್ಕೆ ಬಗ್ಗಿ ಮಾಡುವಂಥ ಆಸನ ಸ್ವಲ್ಪ ಟಫ್ ಇದೆ. ಎಲ್ಲರಿಗೂ ಇವತ್ತೇ ಅಂಗೈ ಪಾದದ ಅಡಿಗೆ ತಲುಪ್ತದೆ ಅಂತ ಹೇಳೋದಕ್ಕೆ ಕಷ್ಟ, ಆದರೆ ಪ್ರಯತ್ನವನ್ನು ಮಾಡುವ. ಕಾಲು ಜೋಡಿಸಿ 3 ಸಾರಿ ಉಸಿರಾಟ ಮಾಡಿ. ಸ್ಥಿತಿಯಲ್ಲಿ ಚೆನ್ನಾಗಿ ಶ್ವಾಸ ತಗೊಂಡು ಶ್ವಾಸ ಬಿಡುತ್ತಾ 3 ಸಾರಿ ಉಸಿರಾಟ ಮಾಡಿ. ಶ್ವಾಸ ತಗೊಳ್ತಾ ಬಲಕಾಲನ್ನು ಬಲಬದಿಗೆ ಒಂದು ಪಾದದಷ್ಟು ದೂರ ಬಿಡಿ. ಶ್ವಾಸ ಬಿಡಿ. ಶ್ವಾಸ ತಗೊಳ್ತಾ ಕೈಗಳು ಮೇಲೆತ್ತಿ, ಎರಡೂ ಕೈಗಳನ್ನು ಮೇಲೆತ್ತಿ, ಅಂಗೈ ಎದುರುಮುಖವಾಗಿರಲಿ. ಶ್ವಾಸ ಬಿಡುತ್ತಾ ಮುಂದಕ್ಕೆ ಬಗ್ಗಿ ಅಂಗೈಯನ್ನು ಪಾದದ ಅಡಿಯಲ್ಲಿ ಊರುವಂಥ ಪ್ರಯತ್ನ ಮಾಡಿ. Keep a palms below foot. ಶ್ವಾಸ ತಗೊಳ್ತಾ ತಲೆ ಮೇಲೆತ್ತಿ ಒಮ್ಮೆ ಮೇಲೆ ನೋಡಿ. ಪುನಃ ಶ್ವಾಸ ಬಿಡುತ್ತಾ ಮುಂದಕ್ಕೆ ಬಗ್ಗಿ ಬಗ್ತಾ ಬಗ್ತಾ ಸಾಧ್ಯವಾದರೆ ಎರಡೂ ಕಾಲಿನ ಮಧ್ಯದ ತನಕ ನಿಮ್ಮ ತಲೆಯನ್ನು ಕೊಂಡೋಗ್ಬೋದು. ಅದು ಇವತ್ತೇ ಸಾಧಿಸಲಿಕ್ಕೆ ಸಾಧ್ಯ ಇಲ್ಲ. ಈ ವಿನ್ಯಾಸದಲ್ಲಿ 5 ಸಾರಿ ಉಸಿರಾಟ ಮಾಡಿ. ಚೆನ್ನಾಗಿ ಶ್ವಾಸ ತಗೊಂಡು ಶ್ವಾಸ ಬಿಡಿ. 5 ಸಾರಿ ಉಸಿರಾಟ ಮಾಡಿ.
ಆರಾಮವಾಗಿ ಉಸಿರಾಟ ಆಗಬೇಕು. ಅಂಗೈ ಸರಿ ಪಾದದ ಅಡಿಯಲ್ಲಿ ಇಡಲಿಕ್ಕೆ ಪ್ರಯತ್ನ ನಡೀತಾ ಹೋಗಬೇಕು. ಶ್ವಾಸ ತೆಗೆದುಕೊಳ್ಳುತ್ತಾ ಮೇಲೆ ಬನ್ನಿ, ಕೈಗಳು ಮೇಲೆತ್ತಿ. ಶ್ವಾಸ ಬಿಡುತ್ತಾ ಕೈಗಳು ಕೆಳಗೆ ತನ್ನಿ. ಪೂರ್ತಿ ಶ್ವಾಸ ತಗೊಳ್ಳಿ. ಶ್ವಾಸ ಬಿಡುತ್ತಾ ಬಲ ಕಾಲನ್ನು ಎಡಕಾಲಿಗೆ ಜೋಡಿಸಿ ರಿಲ್ಯಾಕ್ಸ್ ಮಾಡಿ. ಕಾಲು ದೂರ ಬಿಡಿ, ಉಸಿರಾಟ ಗಮನಿಸಿ. ಅಭ್ಯಾಸ ಮಾಡಿದ ಆಸನ ಪಾದ ಹಸ್ತಾಸನ ಅಂತ ಹೆಸರು. ಇನ್ನು ಒಂದು ನಿಂತುಕೊಂಡು ಮಾಡುವ ಆಸನವನ್ನು ಗಮನಿಸುವ ತ್ರಿಕೋನಾಸನ ಅಂತೇಳಿ. ತ್ರಿಕೋನ ಅಂತ ಹೇಳಿದರೆ ಟ್ರಯಾಂಗಲ್, ತ್ರಿಭುಜಾಕಾರ. ಈ ವಿನ್ಯಾಸ ತ್ರಿಭುಜಾಕಾರದ ಆ್ಯಂಗಲಲ್ಲಿ ಕಾಣುವುದರಿಂದ ಈ ಆಸನಕ್ಕೆ ತ್ರಿಕೋನಾಸನ ಅಂತ ಹೆಸರು. ಒಂದು ಸಾರಿ ಹೇಗೆ ಮಾಡೋದಂತ ಗಮನಿಸುವ. ನಿಮ್ಮ ಎಡಬದಿಗೆ ತಿರುಗಿ, ಮ್ಯಾಟಿನ ಎಡಬದಿಯಲ್ಲಿ ನಿಲ್ಲಿ. ಮ್ಯಾಟಿನ ಮಧ್ಯದಲ್ಲಿ ನಿಂತರೆ ಕಾಲು ಮ್ಯಾಟಿನಿಂದ ಹೊರಗೆ ಹೋಗ್ತದೆ. ಅದಕ್ಕೋಸ್ಕರ ನೀವು ಮ್ಯಾಟಿನ ಎಡಬದಿಯಲ್ಲಿ ನಿಂತು ಈ ಆಸನವನ್ನು ಪ್ರಾರಂಭ ಮಾಡಬೇಕು. ಇಲ್ಲಿ ಸ್ಥಿತಿಯಲ್ಲಿ 3 ಸಾರಿ ಉಸಿರಾಟ ಮಾಡಿ, ಪೂರ್ತಿ ಶ್ವಾಸ ತಗೊಂಡು ನಿಧಾನ ಶ್ವಾಸ ಬಿಡುತ್ತಾ 3 ಸಾರಿ ಉಸಿರಾಟ ಮಾಡಿ. ಶ್ವಾಸ ತೆಗೆದುಕೊಳ್ಳುತ್ತಾ ಬಲ ಕಾಲನ್ನು ಬಲಬದಿಗೆ ಒಂದು ಕಾಲಿನಷ್ಟು ದೂರ ಬಿಡಿ, ಕೈಗಳನ್ನು ಭುಜದ ನೇರಕ್ಕೆ ತನ್ನಿ. ಶ್ವಾಸ ಬಿಡುತ್ತಾ ಬಲಪಾದ ತಿರುಗಿಸಿ, ಪೂರ್ತಿ ಶ್ವಾಸ ತಗೊಳ್ಳಿ. ಶ್ವಾಸ ಬಿಡುತ್ತಾ ಬಲಬದಿಗೆ ಬಗ್ಗಿ ಬಗ್ಗಿ ಬಗ್ಗಿ, ಎಡದ ಕೈಯ ತುದಿ ನೋಡುತ್ತಾ 5 ಸಾರಿ ಉಸಿರಾಟ ಮಾಡಿ. ಚೆನ್ನಾಗಿ ಶ್ವಾಸ ತಗೊಂಡು ಶ್ವಾಸ ಬಿಡುತ್ತಾ 5 ಸಾರಿ ಉಸಿರಾಟ ಕಂಪ್ಲೀಟ್ ಮಾಡಿ. ಶ್ವಾಸ ತಗೊಳ್ತಾ ಮೇಲೆ ಬನ್ನಿ, ಕಾಲೆದುರು ಮುಖ ಮಾಡಿ ಬಲಪಾದ. ಶ್ವಾಸ ಬಿಡುತ್ತಾ ಎಡಪಾದವನ್ನು ಎಡಬದಿಗೆ ತಿರುಗಿಸಿ ಶ್ವಾಸ ತಗೊಳ್ಳಿ. ಶ್ವಾಸ ಬಿಡುತ್ತಾ ಎಡಬದಿಗೆ ಬಗ್ಗಿ, ಸಾಧ್ಯವಾದರೆ ಕಾಲಿನ ಹೆಬ್ಬೆರಳಿಟ್ಕೊಳ್ಳಿ. ಬಲದ ಕೈಯ ತುದಿ ನೋಡುತ್ತಾ 5 ಸಾರಿ ಉಸಿರಾಟ ಮಾಡಿ. ಚೆನ್ನಾಗಿ ಶ್ವಾಸ ತಗೊಂಡು ಶ್ವಾಸ ಬಿಡಬೇಕು.
ದೃಷ್ಟಿ ಬೆರಳ ತುದಿಯ ಮೇಲೆ ಇರಲಿ. ಶ್ವಾಸ ತೆಗೆದುಕೊಳ್ಳುತ್ತಾ ಮೇಲೆ ಬನ್ನಿ, ಕಾಲೆದುರು ಮುಖ ಮಾಡಿ. ಶ್ವಾಸ ಬಿಡುತ್ತಾ ಬಲ ಕಾಲನ್ನು ಎಡಕಾಲಿಗೆ ಜೋಡಿಸಿ ರಿಲ್ಯಾಕ್ಸ್ ಮಾಡಿ. ಕಾಲು ಸ್ವಲ್ಪ ದೂರ ಬಿಡಿ, ಕಣ್ಣು ಮುಚ್ಚಿ ಉಸಿರಾಟ ಗಮನಿಸಿ. ಒಂದೊಳ್ಳೆಯ ಆಸನ ಇದು ತ್ರಿಕೋಣಾಸನ. ಯಾಕೆಂತೇಳಿದರೆ ತ್ರಿಕೋಣಾಸನ ನಿತ್ಯ ಅಭ್ಯಾಸ ಮಾಡಿದರೆ ಜೀರ್ಣಾಂಗ ಕ್ರಿಯೆ, ಡೈಜೆಷನ್ ಸಿಸ್ಟಮ್ ಚೆನ್ನಾಗಿ ಕೆಲಸ ಮಾಡ್ತದೆ. ಕಾನ್ಸ್ಟಿಪೇಷನನ್ನು ಪ್ರಿವೆಂಟ್ ಮಾಡ್ಬೋದು, ಅವಾಯ್ಡ್ ಮಾಡ್ಬೋದು. ಕಾನ್ಸ್ಟಿಪೇಷನ್ ಇದೆ ಸಮಸ್ಯೆಗೆ ಪರಿಹಾರಾತ್ಮಕವಾಗಿ ಈ ಆಸನವನ್ನು ಆಯ್ಕೆ ಮಾಡ್ಕೊಳ್ಬೋದು. ಇನ್ನು ಕುತ್ತಿಗೆ ಭಾಗದಲ್ಲಿ ಕಾಡ್ಬೋದಾದ ಸಮಸ್ಯೆಗಳು spondylitis, spondylosis, neck problem, neck pain, tiredness in the shoulder, ಕುತ್ತಿಗೆ ಭುಜದಲ್ಲಿ ಸುಸ್ತಾಗುವಂಥದ್ದು, ಇಂಥ ಸಮಸ್ಯೆಯನ್ನು ದೂರ ಮಾಡಲಿಕ್ಕೆ, ಸಮಸ್ಯೆ ಇದ್ದರೆ ಸರಿ ಮಾಡಿಕೊಳ್ಳಿಕ್ಕೂ ಈ ಆಸನ ಸಹಾಯಕ್ಕೆ ಬರ್ತದೆ. ಐಸೈಟ್ ಇಂಪ್ರೂವ್, ದೃಷ್ಟಿಯನ್ನು ಇಂಪ್ರೂವ್ ಮಾಡಿಕೊಳ್ಳೋದ್ರಲ್ಲಿ ಈ ತ್ರಿಕೋಣಾಸನ ಉಪಯುಕ್ತವಾದಂತಹ ಆಸನ. ಅದೇ ರೀತಿ ಕಾಲಿಗೆ ಒಳ್ಳೆ ಸ್ಟ್ರೆಚಿಂಗ್ ಸಿಗ್ತದೆ. ವೆರಿಕೋಸ್ ವೇನ್ ಮತ್ತು ಬಾಕಿಯ ನಮ್ಮ ನರಗಳನ್ನು ಚೆನ್ನಾಗಿ ಮೇಂಟೈನ್ ಮಾಡಿ ಬ್ಲಡ್ ಸರ್ಕ್ಯುಲೇಷನ್ ಇಂಪ್ರೂವ್ ಮಾಡಲಿಕ್ಕೂ ಈ ಅಭ್ಯಾಸ ಸಹಾಯಕ್ಕೆ ಬರ್ತದೆ. ಆಸನದ ಹೆಸರು ತ್ರಿಕೋಣಾಸನ, ಟ್ರಯಾಂಗಲ್ ಪೋಸ್. ನಿತ್ಯ ಅಭ್ಯಾಸ ಮಾಡಿ. ಕೂತ್ಕೊಳ್ಳಿ. ತ್ರಿಕೋಣಾಸನವನ್ನು ನಾವು ಇನ್ನೊಂದು ಆ್ಯಂಗಲಿಂದ ಗಮನಿಸುವ. ಮ್ಯಾಟಿನ ಎಡಬದಿಯಲ್ಲಿ ನಿಂತು ಸ್ಥಿತಿಯಲ್ಲಿ 3 ಸಾರಿ ಉಸಿರಾಟ ಮಾಡಬೇಕು. 3 ಸಾರಿ ಉಸಿರಾಟ ಆದ ನಂತರ ಶ್ವಾಸ ತಗೊಳ್ತಾ ಬಲ ಕಾಲನ್ನು ಬಲಬದಿಗೆ ಒಂದು ಕಾಲಿನಷ್ಟು ದೂರ, ಕೈಗಳು ಭುಜದ ನೇರಕ್ಕೆ. ಶ್ವಾಸ ಬಿಡುತ್ತಾ ಬಲಪಾದ ತಿರುಗಿಸಿ ಪೂರ್ತಿ ಶ್ವಾಸ ತಗೊಳ್ಳಿ. ಶ್ವಾಸ ಬಿಡುತ್ತಾ ಬಲಬದಿಗೆ ಬಗ್ಗಿ ಕಾಲಿನ ಹೆಬ್ಬೆರಳು ಇಟ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಎಡದ ಕೈಯ ತುದಿ ನೋಡುತ್ತಾ 5 ಸಾರಿ ಉಸಿರಾಟ ಮಾಡಬೇಕು. ಟ್ರಯಾಂಗಲ್ ಪೋಸಲ್ಲಿ ಈಗ ವಿನ್ಯಾಸ ಕಾಣಿಸ್ತಾ ಇದೆ. ಇಲ್ಲಿ ದೃಷ್ಟಿ ಬೆರಳ ತುದಿಯ ಮೇಲಿಟ್ಟು 5 ಸಾರಿ ಚೆನ್ನಾಗಿ ಉಸಿರಾಟ ಮಾಡಬೇಕು. 5 ಸಾರಿ ಉಸಿರಾಟ ಆದ ನಂತರ ಶ್ವಾಸ ತಗೊಳ್ತಾ ಮೇಲೆ ಬನ್ನಿ, ಕಾಲೆದುರು ಮುಖ ಮಾಡಿ. ಶ್ವಾಸ ಬಿಡುತ್ತಾ ಎಡಪಾದ ತಿರುಗಿಸಿ ಪೂರ್ತಿ ಶ್ವಾಸ ತಗೊಳ್ಳಿ. ಶ್ವಾಸ ಬಿಡುತ್ತಾ ಎಡಬದಿಗೆ ಬಗ್ಗಿ ಬಲದ ಕೈಯ ತುದಿ ನೋಡುತ್ತಾ 5 ಸಾರಿ ಉಸಿರಾಟ ಮಾಡಿ.
ದೃಷ್ಟಿ ಬೆರಳ ತುದಿಯ ಮೇಲಿರಲಿ. 5 ಸಾರಿ ಉಸಿರಾಟ ಕಂಪ್ಲೀಟ್ ಮಾಡಿ. ನಿಧಾನ ಶ್ವಾಸ ತಗೊಂಡು ಶ್ವಾಸ ಬಿಡಬೇಕು. ಶ್ವಾಸ ತೆಗೆದುಕೊಳ್ಳುತ್ತಾ ಮೇಲೆ ಬನ್ನಿ, ಕಾಲೆದುರು ಮುಖ ಮಾಡಿ. ಶ್ವಾಸ ಬಿಡುತ್ತಾ ಬಲ ಕಾಲನ್ನು ಎಡಕಾಲಿಗೆ ಜೋಡಿಸಿ ರಿಲ್ಯಾಕ್ಸ್ ಮಾಡಿ. ಕಾಲು ಸ್ವಲ್ಪ ದೂರ ಬಿಟ್ಟು ಕಣ್ಣು ಮುಚ್ಚಿ ಉಸಿರಾಟ ಗಮನಿಸಿ. ಎಸ್, ಓಕೆ, ಕೂತ್ಕೊಳ್ಳಿ. ಅಭ್ಯಾಸದ ಜಾಗದಲ್ಲಿ ಯಾವುದೇ ರೀತಿಯಲ್ಲಿಯೂ ನಮಗೆ ಡಿಸ್ಟರ್ಬೆನ್ಸ್ ಆಗುವಂತಹ ಅಥವಾ ತೊಂದರೆಯನ್ನು ಕೊಡುವಂತಹ ವಿಚಾರಗಳಿರಬಾರ್ದು. ಅದು ಮೊಬೈಲ್ ಇರ್ಬೋದು, TV ಇರ್ಬೋದು, ಲಿಟ್ರೇಚರ್ಗಳಿರ್ಬೋದು, ಇಮೇಜ್ಗಳಿರ್ಬೋದು. ಇದನ್ನೆಲ್ಲ ಆದಷ್ಟು ಅವಾಯ್ಡ್ ಮಾಡಬೇಕು ನಾವು ಅಭ್ಯಾಸ ಮಾಡುವ ಜಾಗದಲ್ಲಿ. ಯಾಕೆ ಅಂತ ಕೇಳಿದರೆ, ಇಡೀ ಯೋಗಾಭ್ಯಾಸಕ್ಕೆ ವಿನಿಯೋಗಿಸುವ ಸಮಯದಲ್ಲಿ ನಾವು ಎಷ್ಟು ಯೋಚನೆಗಳ ಸಂಖ್ಯೆಯನ್ನು ಕಡಿಮೆ ಮಾಡಲಿಕ್ಕೆ ಸಾಧ್ಯನೋ ಅಷ್ಟು ಒಳ್ಳೆಯದು. ಅದು ಆಸನದ ಮುಖಾಂತರನೋ, ಪ್ರಾಣಾಯಾಮದ ಮುಖಾಂತರನೋ, ಧ್ಯಾನದ ಮುಖಾಂತರನೋ ನಾವು ಅಭ್ಯಾಸದಲ್ಲಿರುವ ಸಮಯದಲ್ಲಿ ಥಾಟ್ ಪ್ರೋಸೆಸ್, ಯೋಚನೆಯ ಸಂಖ್ಯೆ ಕಮ್ಮಿ ಆಗ್ತಾ ಬರಬೇಕು. ಅದೇ ಯೋಗಶಾಸ್ತ್ರ ಹೇಳಿರೋದು, ಯೋಗ ಚಿತ್ತವೃತ್ತಿ ನಿರೋಧ. ಈ ಡೆಫಿನೇಷನ್, ಈ ವ್ಯಾಖ್ಯಾನವನ್ನು ಫುಲ್ಫಿಲ್ ಮಾಡಲಿಕ್ಕೆ ಇರುವಂಥ ಸರಿಯಾದ ಜಾಗ ಅಂತ ಹೇಳಿದರೆ ಅಭ್ಯಾಸದ ಸ್ಥಳ. ಅದಕ್ಕೋಸ್ಕರ ಅಭ್ಯಾಸದ ಸಂದರ್ಭದಲ್ಲಿ ಯಾವುದೇ ರೀತಿಯ ಡಿಸ್ಟರ್ಬೆನ್ಸ್ ಆಗುವಂತಹ ವಸ್ತುಗಳು ನಿಮ್ಮೊಟ್ಟಿಗೆ ಇಲ್ಲದ ರೀತಿಯಲ್ಲಿ ಗಮನಿಸ್ಕೊಳ್ಳಿ. ಅಭ್ಯಾಸದ ಸ್ಥಳದಲ್ಲಿ ನೀವೊಂದು ಡೈರೆಕ್ಷನನ್ನು ಆಯ್ಕೆ ಮಾಡಿಕೊಳ್ಬೇಕು, ಅಂದರೆ ದಿಕ್ಕನ್ನು ಆಯ್ಕೆ ಮಾಡಿಕೊಳ್ಬೇಕು. ಉತ್ತರಕ್ಕೆ ಮುಖ ಮಾಡಿ ಯೋಗಾಭ್ಯಾಸ ಮಾಡಲಿಕ್ಕೆ ಮೊದಲ ಆದ್ಯತೆ ಕೊಡಿ. ಅಥವಾ ಬೆಳಿಗ್ಗೆ ಪೂರ್ವಕ್ಕೆ, ಸಂಜೆ ಪಶ್ಚಿಮಕ್ಕೆ ಮುಖ ಮಾಡಿ ಯೋಗಾಭ್ಯಾಸ ಮಾಡೋದನ್ನು ಸಹ ರೂಢಿಸಿಕೊಳ್ಬೋದು. ಇದು ಸ್ಥಳದಲ್ಲಿ ನಾವು ಗಮನಿಸಬೇಕಾದಂತಹ ವಿಚಾರ. ಮೂರು ವಿಚಾರ ಇದೆ. ಒಳ್ಳೆಯ ಗಾಳಿ ಬೆಳಕು, ಸ್ಥಳದಲ್ಲಿ ಯಾವುದೇ ರೀತಿಯ ತೊಂದರೆ ಅಥವಾ ಚಿತ್ತವೃತ್ತಿಯನ್ನು ಜಾಸ್ತಿ ಮಾಡುವಂಥ ವಿಚಾರಗಳಿರಬಾರ್ದು. ಮೂರನೇದು ದಿಕ್ಕು. ಎರಡನೇ ಭಾಗ, ಎರಡನೇ ವಿಷಯ ಅಭ್ಯಾಸಕ್ಕೆ ಸಂಬಂಧಪಟ್ಟ ಹಾಗೆ ಬಹಳ ಮುಖ್ಯವಾಗಿರುವಂಥದ್ದು. ಯೋಗಾಭ್ಯಾಸ ಅಂತ ಹೇಳಿದ ತಕ್ಷಣ ಅಲ್ಲಿ ಹಲವಾರು ವಿಚಾರಗಳು ಪ್ರಾಕ್ಟಿಕಲ್ ಆಗಿ, ಪ್ರಾಯೋಗಿಕವಾಗಿ ನಾವು ಅಭ್ಯಾಸ ಮಾಡಬೇಕಾದ್ರೆ ಹೊಟ್ಟೆ ಖಾಲಿಟ್ಟುಕೊಂಡಿರಬೇಕು. ಎಂಪ್ಟಿ ಸ್ಟಮಕಲ್ಲಿ ಯೋಗಾಭ್ಯಾಸಕ್ಕೆ ಸಿದ್ಧತೆ ಮಾಡಿಕೊಳ್ಬೇಕು. ಹೊಟ್ಟೆ ಪೂರ್ತಿ ಆಹಾರ ತಗೊಂಡು ಅಥವಾ ನೀರು, ದ್ರವ ಆಹಾರ ತಗೊಂಡು ಇಮಿಡಿಯೇಟ್ ಅಭ್ಯಾಸ ಮಾಡುವಂಥದ್ದು ಒಳ್ಳೆಯದಲ್ಲ.
ಖಾಲಿ ಹೊಟ್ಟೆಯಲ್ಲಿ ಯೋಗಾಭ್ಯಾಸ ಮಾಡಿದಷ್ಟು ಒಳ್ಳೆಯ ಫಲಿತಾಂಶ ಮತ್ತು ಪ್ರಯೋಜನ ಪಡೆಯಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೋಸ್ಕರ ಖಾಲಿ ಹೊಟ್ಟೆ ಅಂತೇಳಿದ್ರೆ ಖಾಲಿ ಆಹಾರಕ್ಕೆ ಸಂಬಂಧಪಟ್ಟ ಮ್ಯಾಟರ್ ಮಾತ್ರ ಅಲ್ಲ. ಖಾಲಿ ಹೊಟ್ಟೆ ಅಂತೇಳಿದರೆ ಇನ್ಕ್ಲೂಡಿಂಗ್ ಯೂರಿನ್ ಪಾಸ್ ಮಾಡಿರಬೇಕು, ಮೋಷನ್ ಪಾಸ್ ಮಾಡಿರಬೇಕು, ಮತ್ತು ಯೋಗಾಭ್ಯಾಸಕ್ಕೆ ತೊಡಗಿಸ್ಕೊಳ್ಬೇಕು. ಇದು ಎರಡನೇ ವಿಚಾರ. ಶೌಚಾದಿ ಕ್ರಿಯೆಗಳು ಪೂರೈಸಿಕೊಂಡು ಅಭ್ಯಾಸದಲ್ಲಿ ತೊಡಗಿಸಿಕೊಳ್ಬೇಕು. ಶೌಚಾದಿ ಕ್ರಿಯೆ ಅಂತೇಳಿ ಇನ್ಕ್ಲೂಡಿಂಗ್ ಬಾತ್, ಸ್ನಾನ ಆಗಿ ಯೋಗಾಭ್ಯಾಸ ಮಾಡಬೇಕು. ಯೋಗಾಭ್ಯಾಸ ಆದ ನಂತರ ಸ್ನಾನ ಮಾಡೋದಲ್ಲ. ಶೌಚಾದಿ ಕ್ರಿಯೆಗಳು ಅಂತೇಳಿದರೆ ಬಾತ್ ಸಹ, ಅಂದರೆ ಸ್ನಾನವೂ ಸಹ ಸಂಬಂಧಿಸಿದ್ದು. ಇದು ಅಭ್ಯಾಸದ ಪ್ರಾರಂಭದಲ್ಲಿರಬೇಕಾದಂತಹ ವಿಚಾರ. ಅಭ್ಯಾಸಕ್ಕೆ ಒಂದು ಸರಿಯಾದ ಸಮಯವನ್ನು ಆಯ್ಕೆ ಮಾಡಿಕೊಳ್ಬೇಕು. ಬ್ರಹ್ಮ ಮುಹೂರ್ತ ಬಹಳ ಉಪಯುಕ್ತವಾದ ಸಮಯ ಯೋಗಾಭ್ಯಾಸಕ್ಕೆ. ಬ್ರಹ್ಮ ಮುಹೂರ್ತ ಅಂತ ಹೇಳಿದರೆ ಸೂರ್ಯೋದಯಕ್ಕಿಂತ 2 ಗಂಟೆಯ ಮೊದಲಿನ ಅವಧಿ ಬ್ರಹ್ಮ ಮುಹೂರ್ತ. ಆ ಅವಧಿಯಲ್ಲಿ ಯೋಗಾಭ್ಯಾಸ ಮಾಡಿದರೆ ತುಂಬ ಉಪಯುಕ್ತ. ಇನ್ ಕೇಸ್ ಬ್ರಹ್ಮ ಮುಹೂರ್ತದಲ್ಲಿ ಸಾಧ್ಯ ಆಗಿಲ್ಲ ಅಂತ ಹೇಳಿದರೆ ಸೂರ್ಯೋದಯದ ಸಮಯ ನಿಮ್ಮ ನಿಮ್ಮ ಸ್ಥಳಕ್ಕೆ, ಅದು ನಾನು ಇಂಥದ್ದೇ ಸಮಯ ಅಂತ ಹೇಳಲಿಕ್ಕೆ ಬರೋದಿಲ್ಲ. mangalore ಇನ ಸೂರ್ಯೋದಯವೇ ಬೇರೆ, ಅಮೇರಿಕದ ಸೂರ್ಯೋದಯವೇ ಬೇರೆ, ಬ್ರೆಜಿಲ್ನ ಸೂರ್ಯೋದಯವೇ ಬೇರೆ. ಆಗಿರುವಾಗ ಆಯಾ ದೇಶಕ್ಕೆ ಸಂಬಂಧಪಟ್ಟಾಗೆ ಸೂರ್ಯೋದಯ ಆಗ್ತಾ ಇರುವ ಸಮಯವನ್ನು ಗಮನಿಸಿಕೊಂಡು ಸೂರ್ಯೋದಯದ ಸಮಯದಲ್ಲಿ ಯೋಗಾಭ್ಯಾಸವನ್ನು ಮಾಡಬಹುದು, ಅಥವಾ ಸೂರ್ಯಾಸ್ತಮಾನದ ಸಮಯದಲ್ಲಿ ಯೋಗಾಭ್ಯಾಸವನ್ನು ಮಾಡಬಹುದು. ಗೊತ್ತಿದ್ದೋ ಗೊತ್ತಿಲ್ಲದನೋ ನಡುವು ಮಧ್ಯಾಹ್ನದಲ್ಲಿ ಅಥವಾ ಮಧ್ಯರಾತ್ರಿಯಲ್ಲಿ ಯೋಗಾಭ್ಯಾಸ ಮಾಡುವಂಥದ್ದು ಒಳ್ಳೆಯ ಕ್ರಮ ಅಲ್ಲ. ಹಾಗಾದರೆ ಸೂಕ್ತವಾದ ಸಮಯ ನೀವೇ ನಿಗದಿಪಡಿಸಿಕೊಳ್ಬೇಕು. ನಾನು ಯಾವ ಹೊತ್ತಿಗೆ ಯೋಗಾಭ್ಯಾಸಕ್ಕೆ ಸಮಯವನ್ನು ವಿನಿಯೋಗಿಸ್ತೀನಿ ಅನ್ನೋದು. ಅದು ಸ್ಪಷ್ಟತೆ ಇದ್ದರೆ ಆ ಸ್ಪಷ್ಟತೆಯ ಮೇಲೆ ನಿತ್ಯ ಅಭ್ಯಾಸ ಮಾಡ್ತಾ ಹೋದಾಗೆ ಅದೇ ಸಮಯಕ್ಕೆ ನಿತ್ಯ ಯೋಗಾಭ್ಯಾಸ ಮಾಡ್ತಾ ಹೋದರೆ ಸಹಜವಾಗಿ ಒಳ್ಳೆಯ ಫಲಿತಾಂಶ ಸಿಗಲಿಕ್ಕೆ ಸಾಧ್ಯ ಆಗ್ತದೆ. ಒಂದು ದಿವಸ ಮಾಡೋದು, ಒಂದು ದಿವಸ ಮಾಡದೇ ಇರೋದು, ಒಂದು ದಿವಸ ಬೆಳಿಗ್ಗೆ, ಒಂದು ದಿವಸ ಸಂಜೆ ಅಂತ ಹೇಳಿದರೆ ಅದು ಒಳ್ಳೆಯ ಕ್ರಮ ಅಲ್ಲ. ಅದು ಯೋಗಕ್ಕೆ ಮಾತ್ರ ಅಲ್ಲ, ಇವನ ಆಹಾರಕ್ಕೆ, ನಿದ್ರೆಗೆ, ಪ್ರಾರ್ಥನೆಗೆ ಒಂದು ನಿಗದಿತ ಸಮಯ ಅಂತ ಇರ್ತದೆ. ಆ ಸಮಯದಲ್ಲಿ ಮಾಡಿದರೆ ಒಳ್ಳೆಯ ಫಲಿತಾಂಶ. ನಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ ನಾವು ಮಾಡಿದರೆ ಫಲಿತಾಂಶ ಸಿಗುವುದಿಲ್ಲ. ಈವನ್ ಆಹಾರ ಆದರೂ ಸರಿ, ಆಹಾರ ತಗೊಳ್ಳೋಕ್ಕೂ ಪ್ರಕೃತಿ ಅದರದೇ ಆದ ಸಮಯವನ್ನು ಸೂಚಿಸಿದೆ. ಆ ಸಮಯಕ್ಕೆ ತಕ್ಕ ಹಾಗೆ ಆಹಾರ ತಗೊಳ್ಬೇಕು. ನಿದ್ರೆ ಮಾಡಲಿಕ್ಕೂ ಪ್ರಕೃತಿ ಒಂದು ಸಮಯವನ್ನು ಸೂಚಿಸಿದೆ. ಈ ಸಮಯದಿಂದ ಈ ಸಮಯಕ್ಕೆ ನಿದ್ರೆ ಮಾಡುವ ಸಮಯ ಅಂತೇಳಿ ಆ ಸಮಯದಲ್ಲಿ ಎಚ್ಚರಿಕೆಯಲ್ಲಿದ್ದರೆ ಆರೋಗ್ಯ ಕೆಡುತ್ತದೆ, ಆರೋಗ್ಯ ಸಮಸ್ಯೆ ಬರ್ತದೆ. ಆಗಿರುವಾಗ ಆ ಸಮಯದ ನಿಗದಿ ನಿಮ್ಮ ಮೇಲೆ ಇರ್ತದೆ. ಆದರೆ ಬ್ರಹ್ಮ ಮುಹೂರ್ತ, ಸೂರ್ಯೋದಯ, ಸೂರ್ಯಾಸ್ತಮಾನ ಸೂಕ್ತವಾದಂತಹ ಸಮಯ.
ಹಾಗಾದರೆ ಜಾಗ, ಎಂಪ್ಟಿ ಸ್ಟಮಕ್ ಮತ್ತು ಸಮಯ, ಈ ಮೂರು ವಿಚಾರ ಆದ ನಂತರ ಯಾವ ರೀತಿಯ ಉಡುಪನ್ನು ಧರಿಸಬೇಕು ಅನ್ನುವಂಥದ್ದು ಪ್ರಶ್ನೆ ಬರ್ಬೋದು. ಸರಳವಾಗಿ ಹೇಳಬೇಕಾದ್ರೆ ಅಭ್ಯಾಸಕ್ಕೆ ತೊಂದರೆ ಕೊಡುವಂಥ ಉಡುಪುಗಳು ನಮ್ಮಲ್ಲಿ ಧರಿಸಿರಬಾರ್ದು. ಅದು ಟೈಟ್ ಫಿಟ್ ಆಗಿರುವಂಥದ್ದು, ತುಂಬ ಸ್ಟಿಫ್ ಆಗಿರುವಂಥದ್ದು, ತುಂಬಾ ಲೂಸ್ ಆಗಿರುವಂಥದ್ದು. ಅಭ್ಯಾಸದ ಮಧ್ಯದಲ್ಲಿ ನನ್ನ ಅಭ್ಯಾಸಕ್ಕೆ ಆ ಡ್ರೆಸ್ ತೊಂದರೆ ಕೊಡ್ತಾ ಇದೆ ಅಂತ ಹೇಳಿದರೆ ಅದು ಒಳ್ಳೆಯದಲ್ಲ. ಅದಕ್ಕೋಸ್ಕರ most comfortable dress, minimum dress ಅಂತಲೇ ಅರ್ಥ. ಮೋಸ್ಟ್ ಕಂಫರ್ಟೇಬಲ್ ಅಭ್ಯಾಸ ಒಂದು ಆಸನ ಮಾಡಬೇಕಾದ್ರೆ ಆ ಡ್ರೆಸ್ ನನಗೆ ತೊಂದರೆ ಕೊಡ್ತಾ ಇಲ್ಲ, ನನ್ನ ದೇಹಕ್ಕೆ ಫಿಟ್ ಆಗಿದೆ ಅನ್ನುವಂಥ ಡ್ರೆಸ್. ಮತ್ತು ಮಿನಿಮಮ್ ಡ್ರೆಸ್. ಮಿನಿಮಮ್ ಡ್ರೆಸ್ ಅಂತ ಹೇಳಿದರೆ ಉದಾಹರಣೆಗೆ ಇಂಡಿವಿಜುವಲ್ ಪ್ರಾಕ್ಟೀಸ್ ಮಾಡಬೇಕಾದ್ರೆ ಜೆಂಟ್ಸಿಗೆ ಒಂದು ಶಾರ್ಟ್ಸ್ ಸಾಕು. ನೀವು ಗಮನಿಸಿರ್ಬೋದು, ಹಳೆಯ ಯೋಗಿಗಳೆಲ್ಲ ಒಂದು ಲಂಗೋಟಿ ಕಟ್ಟಿ ಯೋಗಾಭ್ಯಾಸ ಮಾಡ್ತಾಯಿದ್ದರು. ದೇಹದಿಂದ ಸರಿಯಾದ ಪ್ರಮಾಣದಲ್ಲಿ ಸ್ವೆಟ್ ಹೊರಗೆ ಹೋಗಲಿಕ್ಕೆ ಅದರ ಅವಕಾಶ ಆಗ್ತದೆ. Minimum dress, track pant, T shirt ಈಗಿನ ಟ್ರೆಂಡಲ್ಲಿರುವಂಥ ಕಂಫರ್ಟೇಬಲ್ ಡ್ರೆಸ್ ಅಂತ ಕರೆಸ್ಬೋದು. ಆ ರೀತಿಯ ಡ್ರೆಸ್ಸನ್ನು ಉಪಯೋಗಿಸ್ಕೊಳ್ಬೇಕು. ಅಭ್ಯಾಸದ ಸಮಯದಲ್ಲಿ ದೇಹ ಪೂರ್ತಿ ಕವರ್ ಆಗುವಂತಹ ಒಂದು ಯೋಗ ಮ್ಯಾಟ್ ಅಥವಾ ಯೋಗಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಕಾರ್ಪೆಟ್ ಅಥವಾ ಬ್ಲ್ಯಾಂಕೆಟನ್ನು ನೆಲಕ್ಕೆ ಹಾಸಿ ಅದರ ಮೇಲೆ ಅಭ್ಯಾಸ ಶುರು ಮಾಡಬೇಕು. ಪ್ರಾರಂಭದಿಂದ ಕೊನೆಯ ತನಕ ದೇಹ ನೆಲಕ್ಕೆ ಮುಟ್ಟುವುದಿಲ್ಲ ಅನ್ನುವಂಥ ರೀತಿಯ ಆ ಒಂದು ವ್ಯವಸ್ಥೆಯನ್ನು ಮಾಡಿಕೊಂಡು ಅಭ್ಯಾಸವನ್ನು ಮಾಡಬೇಕು. ಇದು ಡ್ರೆಸ್ಸಿಗೆ ಸಂಬಂಧಪಟ್ಟ ಹಾಗೆ ನಾಲ್ಕು ವಿಚಾರ ಆಯಿತು. ಪ್ಲೇಸ್, ಎಂಪ್ಟಿ ಸ್ಟಮಕ್, ಸಮಯ ಮತ್ತು ಡ್ರೆಸ್. ಇನ್ನಿರುವಂಥದ್ದು ಯಾರು ಯೋಗಾಭ್ಯಾಸ ಮಾಡಬೇಕು, ಯಾರು ಯೋಗಾಭ್ಯಾಸ ಮಾಡಬಾರ್ದು. ಯೋಗಾಭ್ಯಾಸ ಮಾಡೋದಕ್ಕೆ ಯಾವುದೇ ರೀತಿಯ ನಿರ್ಬಂಧ ಇಲ್ಲ, ರಿಸ್ಟ್ರಿಕ್ಷನ್ಸ್ಗಳಿಲ್ಲ, ಜಾತಿಯ ನಿರ್ಬಂಧ ಇಲ್ಲ, ಧರ್ಮದ ನಿರ್ಬಂಧ ಇಲ್ಲ, ದೇಶದ ನಿರ್ಬಂಧ ಇಲ್ಲ, ಕಾಲದ ನಿರ್ಬಂಧ ಇಲ್ಲ, ಜೆಂಡರ್ ಅಂದರೆ ಗಂಡು ಹೆಣ್ಣು ಅನ್ನುವ ನಿರ್ಬಂಧ ಇಲ್ಲ, ಪ್ರಾಯದ ನಿರ್ಬಂಧ ಇಲ್ಲ. ಎಲ್ಲರೂ ಯೋಗಾಭ್ಯಾಸ ಮಾಡ್ಬೋದು. ಆದರೆ ಯಾರಿಗೆ ಯಾವುದು ಅನ್ನುವಂಥದ್ದು, ಎಷ್ಟು ಅನ್ನುವಂಥದ್ದು ನಿಮ್ಮ ಗುರುಗಳು ನಿರ್ಧಾರ ಮಾಡಬೇಕು. ಮಕ್ಕಳಿಗೆ ಮಾಡಿಸಿದ್ದು ಹಿರಿಯರಿಗೆ ಆಗಲಿಕ್ಕಿಲ್ಲ, ಹಿರಿಯರಿಗೆ ಮಾಡಿಸಿದ್ದು ರೋಗಿಗಳಿಗೆ ಮಾಡಲಿಕ್ಕೆ ಆಗಲಿಕ್ಕಿಲ್ಲ. ಆಗಿರುವಾಗ ಅವರ ಕೆಪ್ಯಾಸಿಟಿ ಅಥವಾ ವ್ಯಕ್ತಿಯ ಬಲ, ವ್ಯಕ್ತಿಯ ರಿಕ್ವೈರ್ಮೆಂಟ್ ಅದನ್ನು ಗಮನಿಸಿಕೊಂಡು ನಿಮ್ಮ ಅಭ್ಯಾಸವನ್ನು ನೀವು ಪ್ಲ್ಯಾನ್ ಮಾಡಿಕೊಳ್ಬೇಕು. ಅದಕ್ಕೆ ನೀವು ಸರಿಯಾದ ಯೋಗ ಗುರುವನ್ನು ಆಯ್ಕೆ ಮಾಡಿಕೊಳ್ಬೇಕು.
ಎಷ್ಟೋ ಸಾರಿ ಎಲ್ಲ ಯೋಗಾಭ್ಯಾಸ ಎಲ್ಲರಿಗೂ ಅಂತ ಹೇಳಿ ಒಂದಷ್ಟು ಸಮಸ್ಯೆಯನ್ನು ತಂದಿಡುವವರು ಇರ್ತಾರೆ. ಹಾಗೆ ಆಗಬಾರ್ದು. ಪರ್ಸನಲೈಸ್ ಟ್ರೈನಿಂಗೇ ಪರಿಣಾಮಕಾರಿಯಾದ ಫಲಿತಾಂಶ ಕೊಡುವಂಥದ್ದು. ವೈಯಕ್ತಿಕವಾಗಿ ದೇಹ ಪ್ರಕೃತಿಗೆ ತಕ್ಕಾದಂಥ ಆಸನಗಳ ಆಯ್ಕೆಯೇ ರಿಸಲ್ಟ್ ಕೊಡುವಂಥದ್ದು. ಅದಕ್ಕೋಸ್ಕರ ನಾವು ಆಯ್ಕೆಯ ಸಮಯದಲ್ಲಿ ಈ ಗುರುಗಳನ್ನು ಕನ್ಸಲ್ಟ್ ಮಾಡಬೇಕು. ಆರನೇ point, importance of the guru. ಯೋಗಾಭ್ಯಾಸವನ್ನು ಯಾವತ್ತೂ ಯೋಗ್ಯ ಗುರುವಿನ ಮಾರ್ಗದರ್ಶನದ ಅಂಡರಲ್ಲೇ ಅಭ್ಯಾಸ ಮಾಡಬೇಕು. ನಮಗೆ 10 ದಿವಸ ತರಬೇತಿ ಆದವರು ಗುರುಗಳಂತ ಹೇಳಿಕೊಂಡು ಯೋಗ ತರಬೇತಿ ಕೊಡುವವರು ನಮ್ಮ ಸುತ್ತಮುತ್ತಲು ಕಾಣಬಹುದು. ಅಂಥ ಸಂದರ್ಭದಲ್ಲಿ ತಪ್ಪಾದ ನಿರ್ಣಯಗಳು ತಪ್ಪು ಫಲಿತಾಂಶಕ್ಕೂ ಕಾರಣ ಆಗ್ಬೋದು. ಸರಿಯಾದ ರೀತಿಯಲ್ಲಿ ಆ ಸಬ್ಜೆಕ್ಟ್ನ ನಾಲೆಜ್ ಇಲ್ಲದೆ ಸರಿಯಾದ ಫಲಿತಾಂಶವನ್ನು ಪಡೆಯಲಿಕ್ಕೆ ಸಾಧ್ಯ ಆಗದೆ ಯೋಗ ಭ್ರಷ್ಟರಾಗಲಿಕ್ಕೂ ಕಾರಣ ಆಗ್ಬೋದು. ಹಾಗಾದರೆ ಯೋಗ ಒಂದು ಸಾಧನೆಯ ವಿದ್ಯೆಯಾಗಿ ವ್ಯಕ್ತಿಗೆ ಫಲಿಸಬೇಕಾದ್ರೆ ಗುರುವಿನ ಮಾರ್ಗದರ್ಶನ ಬಹಳ ಮುಖ್ಯ. ಗುರುವಿನ ಆಯ್ಕೆಯಲ್ಲಿ ಸೂಕ್ಷ್ಮತೆಯನ್ನು ಕಾಪಾಡಿಕೊಳ್ಬೇಕು. ಒಳ್ಳೆಯ ಗುರು ನಿಮ್ಮ ಹತ್ತಿರದಲ್ಲಿ ಯಾರಿದ್ದಾರೆ ಅವರನ್ನು ಆಯ್ಕೆ ಮಾಡಿಕೊಂಡು ಅವರಲ್ಲಿ ಕನ್ಸಲ್ಟ್ ಆಗಿ ಅವರನ್ನು ಸಂದರ್ಶಿಸಿ ನನಗೆ ಬೇಕಾದಂಥ ನನ್ನ ರಿಕ್ವೈರ್ಮೆಂಟ್ ತಕ್ಕಾಗಿ ಬೇಕಾದಂಥ ಒಂದು ತರಬೇತಿ ಕೊಡಿ ಅಂತ ರಿಕ್ವೆಸ್ಟ್ ಮಾಡಬೇಕು. ಇದು ಗುರುವಿನ ಪಾತ್ರ. ಆಗ ಆ ವ್ಯಕ್ತಿಯನ್ನು ಕನ್ಸಲ್ಟೇಷನ್ ಮಾಡಿ ಅವರ ಅಗತ್ಯಕ್ಕೆ ತಕ್ಕಾಗಿ ಒಂದು ಕೋರ್ಸ್ ಮಾಡ್ಯೂಲನ್ನು ಡಿಸೈನ್ ಮಾಡಿ ತರಬೇತಿ ಕೊಟ್ಟರೆ ಒಳ್ಳೆಯ ಫಲಿತಾಂಶ ಸಿಗೋದಕ್ಕೆ ಸಾಧ್ಯ ಆಗ್ತದೆ. ಹಾಗಾದರೆ ಏನೆಲ್ಲ ಯೋಗಾಭ್ಯಾಸದಲ್ಲಿ ಅಭ್ಯಾಸಕ್ಕೆ ಸಿಗ್ತದೆ ಅಂತ ಹೇಳುವಾಗ, ಜೀವನ ಶೈಲಿಯಾಗಿ ಅಷ್ಟಾಂಗ ಯೋಗವನ್ನು ಅನುಷ್ಠಾನ ಮಾಡಿದರೆ ಪ್ರಾಯೋಗಿಕವಾಗಿ ಪ್ರಾಕ್ಟಿಕಲ್ ಆಗಿ ಒಂದಷ್ಟು ಯೋಗದ ತರಬೇತಿ ಪಡ್ಕೊಂಡು ನಾವು ಅನುಷ್ಠಾನ ಮಾಡಬೇಕು. ಅದರಲ್ಲಿ ಯೋಗದ ಕ್ರಿಯೆಗಳು, ದೇಹವನ್ನು ಶುದ್ಧೀಕರಣ ಮಾಡುವಂಥ ಕ್ರಿಯೆಗಳ ಅಭ್ಯಾಸ ಮಾಡಬೇಕು. ಯೋಗದ ಆಸನಗಳು, ಪಾಶ್ಚರ್ಸ್ ಅಂತ ಕರಿತೀವಿ, ನೂರಾರು ಸಾವಿರಾರು ಆಸನಗಳಿದೆ. ಅದರಲ್ಲಿ ಒಂದು 20ರಿಂದ 25 ಯೋಗಾಸನ ಮಾಡಿದರೂ ಸಾಕು. ಆಸನಗಳ ಅಭ್ಯಾಸ ಆದ ನಂತರ ಬಂಧ ಮುದ್ರೆಗಳ ಅಭ್ಯಾಸ ಮಾಡಬೇಕು. ಬಂಧ ಮುದ್ರಾ ಅಭ್ಯಾಸ ಆದ ನಂತರ ಪ್ರಾಣಾಯಾಮ ಅಭ್ಯಾಸ ಮಾಡಬೇಕು. ಪ್ರಾಣಾಯಾಮದ ಅಭ್ಯಾಸದ ನಂತರ ವಿಶ್ರಾಂತಿ ಕ್ರಮ ಮತ್ತು ಧ್ಯಾನದ ಕ್ರಮವನ್ನು ಅಭ್ಯಾಸ ಮಾಡಬೇಕು. ಈ ಅಭ್ಯಾಸದಲ್ಲಿ ಸಹ ಅಷ್ಟೇ, ಯಾವುದು ಮೊದಲು ಯಾವುದು ನಂತರ ಅನ್ನುವಂಥ ನಿರ್ಧಾರ ಮಾಡಬೇಕಾಗಿರೋದು ಯೋಗ ಗುರು. ಸೀಕ್ವೆನ್ಸ್ ಆಫ್ the practice ಅಂತ ಕರಿತೀವಿ. ಯಾವುದು ಫಸ್ಟಿಗೆ ಬರಬೇಕು, ಯಾವುದು ಸೆಕೆಂಡಿಗೆ ಬರಬೇಕು, ಯಾವುದು ಯಾವುದಕ್ಕೆ ಬೇಕು ಅನ್ನೋದನ್ನು ಆ ಯೋಗ ತರಬೇತಿ ನೀಡುವಂತಹ, ಬೋಧಿಸುವಂತಹ ಗುರುಗಳದನ್ನು ನಿರ್ಧಾರ ಮಾಡಿ ತರಬೇತಿಯನ್ನು ಪಡೆಯಬೇಕು. ಈ ರೀತಿಯಲ್ಲಿ ಪೂರ್ವ ಸಿದ್ಧತೆಯೊಟ್ಟಿಗೆ ಅಭ್ಯಾಸವನ್ನು ಪ್ರಾರಂಭ ಮಾಡಬೇಕು. ನಮ್ಮ ಚಾನಲ್ನ ಮುಖಾಂತರ ನಿಮಗೊಂದಷ್ಟು ಯೋಗಾಸನಗಳ ಅಭ್ಯಾಸ ಮಾಡುವ ಕ್ರಮದ ತರಬೇತಿಯನ್ನು ಕೊಡ್ತಾ ಹೋಗ್ತೀವಿ. ಅದನ್ನು ಗಮನಿಸಿ ಮತ್ತೆ ಅಭ್ಯಾಸವನ್ನು ಅನುಷ್ಠಾನ ಮಾಡಿ ಅಂತ ಹೇಳುತ್ತಾ ಮತ್ತೊಮ್ಮೆ ಎಲ್ಲರಿಗೂ ಅಂತಾರಾಷ್ಟ್ರೀಯ ಯೋಗ ದಿನದ ಶುಭಾಶಯಗಳು.